ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. BEML ಹೊಸ ನೇಮಕಾತಿ ಆರಂಭವಾಗಿದೆ. BEML ನೇಮಕಾತಿ 2025. ಇಲ್ಲಿ ಆಫೀಸ್ ಅಸಿಸ್ಟೆಂಟ್ ಮತ್ತು ಮ್ಯಾನೇಜರ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ವೇತನ 40,000ದಿಂದ 1 ಲಕ್ಷವರೆಗೆ ಸ್ಯಾಲರಿ ಇರತಕ್ಕಂಥ ಉದ್ಯೋಗ ಆಗಿದೆ. Degree, Diploma ಆದವರು ಅರ್ಜಿಯನ್ನು ಸಲ್ಲಿಸಬಹುದು. ಏಜ್ 30ವರೆಗೆ ಏಜ್ ಕೊಟ್ಟಿದ್ದಾರೆ. ಇವಾಗ ಆನ್ಲೈನ್ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ತಮಗೆ ಈ ವಿಡಿಯೋದಲ್ಲಿ ಇಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆತಿದೆ. ಓಕೆ ಫ್ರೆಂಡ್ಸ್, ನೇರವಾಗಿ ಮಾಹಿತಿ ನೋಡೋಣ ಇವಾಗ. ನೋಡಿ ಫ್ರೆಂಡ್ಸ್, ಇದು BEL ನೇಮಕಾತಿ ಆಗಿದೆ. BEML ನೇಮಕಾತಿ 2025, BEML officer recruitment 2025 ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆ ಬಂದ್ಬಿಟ್ಟು ಆಫೀಸರ್ ಮತ್ತು ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗಳಾಗಿವೆ. ಉದ್ಯೋಗ ಸ್ಥಳ ಭಾರತದಲ್ಲೇ ಕೊಟ್ಟಿದ್ದಾರೆ. ಇನ್ನು ಈ ಒಟ್ಟು ಖಾಲಿ ಇರತಕ್ಕಂಥ ಹುದ್ದೆಗಳು 22 ಹುದ್ದೆಗಳಿವೆ. ನಿಗದಿಪಡಿಸುವ ವಿದ್ಯಾರ್ಹತೆ ಕೊಟ್ಟಿದ್ದಾರೆ ಇಲ್ಲಿ MBA, HR, AR ಮತ್ತು MSW, social work with HR program graduate diploma ಕೊಟ್ಟಿದ್ದಾರೆ. ಆಮೇಲೆ ವಯೋಮಾನ 29ರಿಂದ 30 ವರ್ಷ ಕೊಟ್ಟಿದ್ದಾರೆ. ಆಫೀಸರ್ ಹುದ್ದೆಗಳಿಗೆ 29 ಇದೆ. ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗೆ 30 ವರ್ಷ ಹುದ್ದೆ ಕೊಟ್ಟಿದ್ದಾರೆ. ಅದೇ ರೀತಿ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತದೆ. SC, ST ಅವರಿಗೆ 5 ವರ್ಷ ಸಡಿಲಿಕೆ ಕೊಟ್ಟಿದ್ದಾರೆ. OBC ಅವರಿಗೆ 3 ವರ್ಷ, PW ಅವರಿಗೆ 10 ವರ್ಷ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. ಸ್ಯಾಲ್ರಿ 40,000ದಿಂದ 1 ಲಕ್ಷವರೆಗೆ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಆಯ್ಕೆ ವಿಧಾನ ಸಂದರ್ಶನ ಮತ್ತು ದಾಖಲೆಗಳ ಪರಿಶೀಲನೆ ಹಾಗೂ ವೈದ್ಯಕೀಯ ಪರೀಕ್ಷೆ ಮೂಲಕ ಆಯ್ಕೆ ಇರುತ್ತದೆ. ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗುತ್ತದೆ. ಡೇಟ್ ನೋಡಬೇಕಾದ್ರೆ ಅರ್ಜಿ ಸಲ್ಲಿಸುವ ಡೇಟು, ಅದಕ್ಕಿಂತ ಮುಂಚೆ ಶುಲ್ಕ ಕೊಟ್ಟಿದ್ದಾರೆ. ಫೀಸು 500 ರೂಪಾಯಿ ಶುಲ್ಕ ಇರುತ್ತದೆ. ಪಾವತಿ ಮಾಡುವುದನ್ನು ಆನ್ಲೈನ್ ಮೂಲಕ ಆಗಿರ್ತದೆ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಡಿಸೆಂಬರ್ 10, 2025 ಆರಂಭವಾಗಿದೆ. ಜನವರಿ 7 ತಾರೀಕು ಲಾಸ್ಟ್ ಆಗಿದೆ. ಅಷ್ಟೊತ್ತಿಗೆ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇವಾಗ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ PDF ಮತ್ತು ಅಪ್ಲೈ ಮಾಡಿ ಹೇಗೆ ಅಂತ ನೋಡ್ಕೊಂಬರೋಣ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ನೋಡಿ. ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು BEML main official website ಆಗಿದೆ. ಇದು ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. Degree, Diploma ಪಾಸಾದ ಅಭ್ಯರ್ಥಿಗಳಿಗೆ ಆಫೀಸರ್ ಮತ್ತು ಆಫೀಸ್ ಅಸಿಸ್ಟೆಂಟ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಯಾರಿಗೆ ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಆನ್ಲೈನ್ ಮೂಲಕ ಇರ್ತಕ್ಕಂಥ ಒಂದು ಉದ್ಯೋಗವಾಗಿದೆ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಹಾಗೂ ಮಾಹಿತಿ ಏನು ಬಂದಿದೆ ಅಂತ ಈ ವಿಡಿಯೋ ನೋಡೋಣ. ಇಲ್ಲಿ ನಾವು ಅಪ್ಲೈ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಮಾಹಿತಿ ಅರ್ಜಿ ಬಂದಿದೆ. ಆನ್ಲೈನ್ ಅಪ್ಲಿಕೇಶನ್ ಎಷ್ಟು ಹಾಗೂ PDF ಕೂಡ ಕೊಟ್ಟಿದ್ದಾರೆ. PDF ಅಲ್ಲಿ ಏನು ಮಾಹಿತಿ ಬಂದಿದೆ ಅಂತ ಹಾಗೂ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತ ವಿಡಿಯೋ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿ ನೋಡಿ. ಕೊನೆಗೆ ಮಾಹಿತಿ ಇಷ್ಟ ಅಂದರೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಇದೊಂದು BEML ಒಂದು ದೊಡ್ಡ ಕಂಪನಿ ಇರ್ತಕ್ಕಂಥ ನೇಮಕಾತಿ ಆಗಿದೆ ಹಾಗೂ ಅಂಡರ್ ಗೌರ್ಮೆಂಟ್ ಇರತಕ್ಕಂಥ ಒಂದು ಜಾಬ್ ಆಗಿದೆ ಇದು. ಯಾರ್ಯಾರು ಇಂಟ್ರೆಸ್ಟ್ ಇದ್ದಾರೋ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳು PDF ಅಲ್ಲಿ ಕೊಟ್ಟಿರ್ತಕ್ಕಂಥ ನೋಟಿಫಿಕೇಶನ್ ನೋಡಿಕೊಂಡು ಅದಕ್ಕೆ ಏನೇನು ಕ್ವಾಲಿಫೈ ಆಗಿರುತ್ತೆ ಅದನ್ನ ನೋಡ್ಕೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇದು ಮೇನ್ ವೆಬ್ಸೈಟ್ ಆಗಿದೆ. BEML official website ಇದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿ ಇದು ಮೇನ್ ಪೇಜ್ ಆಗಿದೆ. ಇಲ್ಲಿ ಅವರು PDF ಕೊಟ್ಟಿದ್ದಾರೆ ನೋಡಿ. ಈ ರೀತಿ PDF ಕೊಟ್ಟಿದ್ದಾರೆ. ಸುಮಾರು 4 ಪೇಜ್ PDF ಇದೆ. ಇಲ್ಲಿ ಏನು ಮಾಹಿತಿ ಬಂದಿದೆ ಅಂದರೆ ಇಲ್ಲಿ ಜಾಹೀರಾತು ಕೊಟ್ಟಿದ್ದಾರೆ, ಇದು ಅಡ್ರೆಸ್ ಕೊಟ್ಟಿದ್ದಾರೆ. Requirement of the executive for the human resource ಅಂತ ಕೊಟ್ಟು HR post ಅಂತ ಕೊಟ್ಟಿದ್ದಾರೆ. ಇಲ್ಲಿ BEML Limited, India leading multi technology company under Minister and of the Defence has successfully ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮಾಹಿತಿ ಓದ್ಕೋಬಹುದು ಅದನ್ನ. ಇಲ್ಲಿ ಡೀಟೇಲ್ಸ್ ಆಫ್ ಪೊಸಿಷನ್ ಕೊಟ್ಟಿದ್ದಾರೆ.
ಇಲ್ಲಿ ಪೊಸಿಷನ್ ಕೊಟ್ಟಿದ್ದಾರೆ, HR ಅಂತ ಕೊಟ್ಟಿದ್ದಾರೆ, ಆಫೀಸರ್ ಅಂತ. 22 ವೇಕೆನ್ಸಿ ಖಾಲಿದಲ್ಲಿ ಮ್ಯಾನೇಜರ್ ಕೊಟ್ಟಿದ್ದಾರೆ, ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ, ಆಮೇಲೆ ಪೋಸ್ಟ್ ಕ್ವಾಲಿಫಿಕೇಷನ್ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ, ಇಲ್ಲಿ ಜಾಬ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಗ್ರೇಡ್ 2 ಹುದ್ದೆಗಳಾಗಿವು. Graduate with 2 year full time MBA, HR, IR, MSW or MA social work with HR, IR ಕೊಟ್ಟಿದ್ದಾರೆ. ಗ್ರಾಜುಯೇಟ್ Degree, Diploma personnel management ಇದ್ದರು ಅರ್ಜಿ ಸಲ್ಲಿಸಬಹುದಾಗಿದೆ. ಇಲ್ಲಿ ಇಂಡಸ್ಟ್ರಿಯಲ್ ರಿಲೇಷನ್ಸ್ ಕೊಟ್ಟಿದ್ದಾರೆ 2 ಇಯರ್ ಅಂತ. ಹಾಗೂ ಇಲ್ಲಿ the candidate or the HR should be 2 year experience ಕೇಳಿದ್ದಾರೆ ಅವರಿಗೆ. ಆಮೇಲೆ ಈ ಜಾಬ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಓದ್ಕೊಳ್ಳೋದನ್ನು. ಅದೇ ನೆಕ್ಸ್ಟ್ ಬಂದಲ್ಲಿ HR ಹುದ್ದೆ ಕೊಟ್ಟಿದ್ದಾರೆ, ಅಸಿಸ್ಟೆಂಟ್ ಮ್ಯಾನೇಜರ್ ಅಂತ. ಇದು ಗ್ರೇಡ್ 3 ಹುದ್ದೆ ಆಗಿದೆ. ಇವರು ಕೂಡ ಸೇಮ್ ಕ್ವಾಲಿಫಿಕೇಷನ್ ಇರ್ತದೆ. ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ, ಓದ್ಕೊಳ್ಳೋದನ್ನು. ಇಲ್ಲಿ ಪೇ ಸ್ಕೇಲ್ ಕೊಟ್ಟಿದ್ದಾರೆ, ಯಾವ ರೀತಿ ಪೇಜ್ ಇರುತ್ತಂತೆ. ಗ್ರೇಡ್ 1, ಗ್ರೇಡ್ 2ದಲ್ಲಿ ಆಫೀಸರ್ HR ಇರ್ತದೆ. HR officer ಇಲ್ಲಿ ಪೊಸಿಷನ್ 2 ಅಂತ ಕೊಟ್ಟಿದ್ದಾರೆ. ಏಜ್ ಲಿಮಿಟ್ 29 ಇದೆ. ಸ್ಯಾಲ್ರಿ ಬಂದ್ಬಿಟ್ಟು 40,000ದಿಂದ 1,40,000 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಅದೇ ರೀತಿ ಗ್ರೇಡ್ 3ದಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ HR ಹುದ್ದೆಗಳಿಗೆ 4 ಕೊಟ್ಟಿದ್ದಾರೆ ಕ್ವಾಲಿಫಿಕೇಷನು. ಇಲ್ಲಿ ಪೋಸ್ಟ್ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ಆಮೇಲೆ ಅಪ್ಪರ್ ಏಜು 30 ಕೊಟ್ಟಿದ್ದಾರೆ. ಇವರಿಗೆ ಸ್ಯಾಲ್ರಿ 50,000ದಿಂದ 1,60,000 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಇಲ್ಲಿ ನೋಡಂತ ಕೊಟ್ಟಿದ್ದಾರೆ, ಇದನ್ನ ಎಲ್ಲ ಸಂಪೂರ್ಣ ಓದ್ಕೊಳ್ಳಿ, ಓದ್ಕೊಂಡು ಮಾಡಿ. ಇಲ್ಲಿ grade, position, general, SC, ST, OBC, EWS total post ಕೊಟ್ಟಿದ್ದಾರೆ. ಇಲ್ಲಿ ಟೋಟಲ್ ಇರ್ತಕ್ಕಂಥ ಹುದ್ದೆ 22 ಪೋಸ್ಟ್ ಖಾಲಿವೆ. ಅದರಲ್ಲಿ HR post ಕೊಟ್ಟಿದ್ದಾರೆ ಯಾವ್ಯಾವ ಅಂತ. ಜನರಲ್ ಹುದ್ದೆಗಳಿಗೆ 11 ಪೋಸ್ಟ್ ಖಾಲಿವೆ, SC ಅವರಿಗೆ 3 ಪೋಸ್ಟು, STಗೆ 1 ಪೋಸ್ಟ್ ಖಾಲಿ ಇದೆ, OBC, NCLದವ್ರಿಗೆ 5 ಪೋಸ್ಟು, EWS ಅವರಿಗೆ 2 ಪೋಸ್ಟ್, ಟೋಟಲಾಗಿ 22 ಪೋಸ್ಟ್ ಖಾಲಿ ಕೊಟ್ಟಿದ್ದಾರೆ. ಇಲ್ಲಿ ಜನರಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಕಂಡೀಷನ್ಸ್ ಅಂದ್ರೆ ಓನ್ಲಿ ಇಂಡಿಯನ್ ನ್ಯಾಷನಲ್ ಅಪ್ಲೈ ಅಂದರೆ ಭಾರತ ಮಾತ್ರ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಏಜು, ಕ್ವಾಲಿಫಿಕೇಷನ್, ಎಕ್ಸ್ಪೀರಿಯನ್ಸ್ ಬೇಕಂತ ಕೊಟ್ಟಿದ್ದಾರೆ. ಇವತ್ತು 1/7/2026 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಂಡರ್ ಕ್ವಾಲಿಫೈ ಕೊಟ್ಟಿದ್ದಾರೆ. ಇದನ್ನ ಓದ್ಕೊಂಡು ಡೀಟೇಲ್ಸಿಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಸಂಪೂರ್ಣ ಮಾಹಿತಿ ಓದ್ಕೊಳ್ಳಿ. ಸುಮಾರು 10-15 ಪಾಯಿಂಟ್ ಇದೆ, ಓದ್ಕೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇಲ್ಲಿ how to apply ಅಂತ ಕೊಟ್ಟಿದ್ದಾರೆ, ಅರ್ಜಿ ಹೇಗೆ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಅರ್ಜಿಯನ್ನು ತಾವು ಆನ್ಲೈನ್ ಮೂಲಕ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ವೆಬ್ಸೈಟ್ ಮೂಲಕ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಡೇಟು 7 ಜನವರಿ 2026 ಸಾಯಂಕಾಲ 5 ಗಂಟೆ 6 ಗಂಟೆ ಅವಕಾಶ ಕೊಟ್ಟಿದ್ದಾರೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗುತ್ತೆ. ಇದು PDF ಆಗಿದೆ. ಇದು ಅರ್ಜಿ ಸಲ್ಲಿಸುವಾಗ ಏನಾದ್ರು ತೊಂದರೆ ಬಂದರೆ for any queries matter candidate by mail ಅಂತ ಕೊಡ್ತಾರೆ. ಈ ಮೇಲ್ಗೆ ತಾವು ಮೇಲ್ ಕೂಡ ಮಾಡ್ಬೋದು. ಏನಾದ್ರು ತೊಂದರೆ ಆದರೆ ರಿಜಿಸ್ಟರ್ ಮಾಡುವಾಗ ಅಥವಾ ಅಪ್ಲೈ ಮಾಡುವಾಗ ಮೇಲ್ ಮಾಡೋದು. ಇಲ್ಲಿ kindly note this, check before applying online. ನೀವು ಅರ್ಜಿ ಸಲ್ಲಿಸೋಕ್ಕಿಂತ ಮುಂಚೆ ಇವೆಲ್ಲ ಡಾಕ್ಯುಮೆಂಟ್ ನಿಮ್ಮ ಹತ್ರ ಇರಬೇಕಂತ ಕೊಟ್ಟಿದ್ದಾರೆ. SLC marks card, second PUC marks card, degree marks card, graduate certificate, qualifying post graduate marks card, post graduate certificate, identity proof of government ಯಾವುದಾದ್ರು ಒಂದಿರಬೇಕು, Aadhaar card, passport, licence, PAN card ಎಲ್ಲ ಕೊಟ್ಟಿದ್ದಾರೆ. Detail resume, OBC certificate, all experience letter, ಆಮೇಲೆ ಲೇಟೆಸ್ಟ್ ಪೇ ಸ್ಲಿಪ್ ಇವೆಲ್ಲ ಬೇಕಂತ ಕೊಟ್ಟಿದ್ದಾರೆ. ಅಪ್ಲೈ ಮಾಡುವಾಗ ಕರೆಕ್ಟ್ ನೋಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇವಾಗ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ನಾನು ನೋಡೋಣ ವೆಬ್ಸೈಟ್ಗೆ ಹೋಗಿ.
ಓಕೆ ಫ್ರೆಂಡ್ಸ್, ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. BEMLದು ರಿಕ್ವೈರ್ಮೆಂಟ್ ಕೊಟ್ಟಿದ್ದಾರೆ 2025 ಅಂತ. ಇಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೊಳ್ಳಿ ಕರೆಕ್ಟಾಗಿ. ಮೊದಲನೇದಾಗಿ requirement for executive for human resource HR ಪೋಸ್ಟ್ಗಳಾಗಿವು live ಅಂತ ಕೊಟ್ಟಿದ್ದಾರೆ, ಸ್ಟಾರ್ಟ್ ಇದೆ. ಅದೇ ರೀತಿ KPSC 28 2025 special recruitment drive SC ST OBC group A ಎಂದು ಕೊಟ್ಟಿದ್ದಾರೆ. ಇದು ಕೂಡ ಸ್ಟಾರ್ಟ್ ಇದೆ ಇವಾಗ. ಆಮೇಲೆ ಇದು ಸೆಕೆಂಡ್ ರಿಕ್ರೂಟ್ಮೆಂಟ್ ಬಂದು ಎಕ್ಸಿಕ್ಯೂಟಿವ್ ಫಾರ್ ಡಿಜಿಟಲ್ ಟ್ರಾನ್ಸ್ಫಾರ್ಮೇಷನ್ ಅಂತ ಕೊಟ್ಟಿದ್ದಾರೆ. ಇದು ಲೈವ್ ಇದೆ. ಇದಕ್ಕೆ ಮೂರಕ್ಕೆ ನೀವು ಮಾತ್ರ ಅಪ್ಲೈ ಮಾಡ್ಬೋದಾಗಿದೆ. ಕಡೆಗೆ ಎಲ್ಲ ಕ್ಲೋಸ್ ಆಗಿದ್ದಾವೆ. ಇದರಲ್ಲಿ ನಾನು ಯಾವ್ದು ತೋರಿಸ್ತಂದರೆ ಮೊದಲನೇದಾಗಿ ತೊಗೋಣ, ಗ್ರೂಪ್ ಎ ತೊಗೋಣ. ಇಲ್ಲಿ ಅಪ್ಲೈ now ಮತ್ತು now more ಅಂತ ಕೊಟ್ಟಿದ್ದಾರೆ. ಅಪ್ಲೈ now click ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗ್ತಿದೆ BEML ಅಂತ. ಸ್ವಲ್ಪ ವೇಟ್ ಮಾಡಿ ನೋಡಿ, ಈ ರೀತಿ ಪೇಜ್ ಬರುತ್ತೆ. ರಿಜಿಸ್ಟರ್ ನಂಬರು, ಪಾಸ್ವರ್ಡ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟ್ ಟೈಮ್ ಅಪ್ಲೈ ಮಾಡಿದ್ರೆ ನ್ಯೂ ರಿಜಿಸ್ಟರ್ ಅಂತ ಕಾಣ್ತಾ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೋಗುತ್ತೆ. ಅದ್ರ ಮಾಹಿತಿ PDF ಅಲ್ಲಿ ಕೊಟ್ಟಿದ್ದಾರೆ, ಅದನ್ನು ನೋಡ್ಕೊಂಡು ಅಪ್ಲೈ. ಇಲ್ಲಿ ನಾವು ನ್ಯೂ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡೋಣ. ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ನೇಮು, ಅಪ್ಲಿಕೇಶನ್ ನೇಮು, ಆಮೇಲೆ application last name, middle name, last name, first name ಹೋಗುತ್ತೆ. ಅಪ್ಲಿಕೇಶನ್ ಫುಲ್ ನೇಮ್ ಇದು ಆಟೋಮೆಟಿಕ್ ಫುಲ್ ಆಗುತ್ತೆ. Mobile number, email ID, citizen of India yes ಅಂತ ಕೊಡಿ ಅದನ್ನು. ಆಮೇಲೆ ಡೇಟ್ ಆಫ್ ಬರ್ತ್ ಹಾಕಿ. ಅಪ್ಲೈ ಪೋಸ್ಟಿಗೆ ನೀವು ಯಾವ ಪೋಸ್ಟಿಗೆ ಅಪ್ಲೈ ಮಾಡ್ತಾರಲ್ಲ ಅದನ್ನು ಕರೆಕ್ಟ್ ನೋಡ್ಕೊಂಡು ಓದ್ಕೋಬೇಕಾದ್ರೆ ಇಲ್ಲಿ ಆಫೀಸರ್ ಅಸಿಸ್ಟೆಂಟ್ ಟ್ರೈನಿಂಗ್ ಕೊಟ್ಟಿದ್ದಾರೆ. Diploma trainees, assistant engineer, office engineer, manager, senior manager, assistant general manager ಯಾವುದಿದೆ ಅದಕ್ಕೆ ನೀವು ಸೂಟೇಬಲ್ ಆದ ಪೋಸ್ಟಿಗೆ ಅಪ್ಲೈ ಮಾಡೋಕ್ಕಾಗುತ್ತೆ. ಇಲ್ಲಿ ನಾವು ಅಸಿಸ್ಟೆಂಟ್ ಟ್ರೈನಿಂಗ್ ಹಾಕೋಣ. ಹಾಕಿ ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಕ್ಯಾಪ್ಚಾ ಈ ಬಾಕ್ಸಲ್ಲಿ ಹಾಕಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದಾಗ ರಿಜಿಸ್ಟರ್ ಆಗುತ್ತೆ. ಮತ್ತೆ ತಿರ್ಗಾ ಒಳ್ಳೆ ನಿಮ್ಮ ಮೇಲಿಗೆ ಹೋಗಿದ್ದು ಪಾಸ್ವರ್ಡ್ ಬಂದಿರುತ್ತೆ ರಿಜಿಸ್ಟರು. ಮತ್ತೆ ಬ್ಯಾಕ್ ಹೋಗಿ ಇಲ್ಲಿ ಲಾಗಿನ್ ಪೇಜ್ ಹೋಗಬೇಕಾಗುತ್ತೆ. ಇಲ್ಲಿ ಕೊಟ್ಟಿದ್ದಾರೆ ಅವರು ರಿಜಿಸ್ಟ್ರೇಷನ್ ಯಾವ ರೀತಿ ಮಾಡ್ಕೋಬೇಕಂತ, ಲಾಗಿನ್ ಯಾವ ರೀತಿ ಮಾಡ್ಕೋಬೇಕು. ಅಲ್ಲಿ ಸ್ಟೆಪ್ ಬರ್ತದೆ. ಅದರಲ್ಲಿ ಮೊದಲನೇದಾಗಿ ರಿಜಿಸ್ಟರ್ ಬರುತ್ತೆ, ಆಮೇಲೆ ಸೆಕೆಂಡ್ ಲಾಗಿನ್ ಪೇಜ್ ಬರುತ್ತೆ, ಆಮೇಲೆ personal details, other information, qualification, experience, upload document, ಆಮೇಲೆ ಪ್ರಿವ್ಯೂ, ಪೇಮೆಂಟು, ಫೈನಲ್ ಸಬ್ಮಿಟ್, ಈ ರೀತಿ ಸ್ಟೆಪ್ ಬರ್ತದೆ. ನೋಡ್ಕೊಂಡು ಅಪ್ಲೈ ಮಾಡಿ. ಇವಾಗ ಮತ್ತೆ ಹೋಮ್ ಪೇಜ್ ಹೋಗೋಣ. ಇಲ್ಲಿ ಬಂದಾಗ ನಿಮ್ಮ ರಿಜಿಸ್ಟರ್ ನಂಬರ್ ಹಾಕಬೇಕಾಗುತ್ತೆ, ಪಾಸ್ವರ್ಡ್ ಹಾಕಿ, ಇಲ್ಲಿ ಕ್ಯಾಪ್ಚಾ ಹಾಕಿ ಲಾಗಿನ್ ಮಾಡಿದಾಗ ಅಪ್ಲಿಕೇಶನ್ ಪ್ರೊಸೆಸ್ ಕಂಟಿನ್ಯೂ ಆಗುತ್ತೆ. ಅಲ್ಲಿ ಅಂತ ಅರ್ಜಿಯನ್ನು ಸಲ್ಲಿಸ್ಬೋದು. ಬಿಫೋರ್ ತಾವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಕರೆಕ್ಟಾಗಿ PDFನ ಓದ್ಕೊಳ್ಳಿ. PDFನ ಓದ್ಕೊಂಡು ಅಲ್ಲಿಂದ ಅರ್ಜಿ ಸಲ್ಲಿಸೋದು. ಅಂದರೆ PDFಲ್ಲಿ ಪ್ರತಿಯೊಂದು ಮಾಹಿತಿ ಕೊಟ್ಟಿದ್ದಾರೆ, ಏನಿದೆ ಅಂತ, ಯಾವ ಡಾಕ್ಯುಮೆಂಟ್ ಬೇಕು, ಏನು ಅರ್ಜಿ ಹೇಗೆ ಸಲ್ಲಿಸಬೇಕು, ಯಾವ ರೀತಿ ರಿಜಿಸ್ಟರ್ ಮಾಡಬೇಕು ಕೊಟ್ಟಿದ್ದಾರೆ. ಅದನ್ನು ಕರೆಕ್ಟಾಗಿ ನೋಡ್ಕೊಂಡು ಯಾವುದೇ ಮಿಸ್ಟೇಕ್ ಮಾಡದೆ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Karnataka.